ಅಲ್ಲಿ ಸುಬ್ರಹ್ಮಣ್ಯ ರೋಡ್ ರೈಲ್ವೆ ಸ್ಟೇಷನ್ನಲ್ಲಿ ಏನಾದರೂ ನಿಮಗೆ ಬರೋಕೆ ವೆಹಿಕಲ್ಲು ಅಥವಾ ಬಸ್ಸು ಸಿಗಲಿಲ್ಲ ಅಂದರೆ ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ವರೆಗೂ ನಡ್ಕೊಂಡು ಇಲ್ಲಿ ಮೇನ್ ರೋಡಿಗೆ ಬರಬೇಕು. ಇಲ್ಲಿ ಬಸ್ಗಳು ಸಾಕಷ್ಟು ಬರ್ತಾವೆ. ಇಲ್ಲಿ ನೋಡಿರಿ, ಇದೇ ಮೇನ್ ರೋಡು. ಇಲ್ಲಿಗೆ ಬಂದರೆ ನಿಮಗೆ ಸುಬ್ರಹ್ಮಣ್ಯಕ್ಕೆ ಅಥವಾ ಧರ್ಮಸ್ಥಳಕ್ಕೆ ಹೋಗೋಕ್ಕೆ ಬಸ್ಸು ಅಥವಾ ಇತರೆ ವೆಹಿಕಲ್ಗಳು ಸಿಗ್ತಾವೆ ಇಲ್ಲಿ. ಇದೇ ನೋಡ್ರಿ ಆ ಸರ್ಕಲ್ಲು. ಈ ಕಡೆ ಇದು ಸುಬ್ರಹ್ಮಣ್ಯ ರೋಡ್ ರೈಲ್ವೆ ಸ್ಟೇಷನ್ ಕಡೆ ಹೋಗೋ ರೋಡ್ ಇದು. ಮತ್ತು ಈ ಕಡೆ ಹೋದರೆ ಇದು ಕುಕ್ಕೆ ಸುಬ್ರಹ್ಮಣ್ಯ ಹೋಗೋ ರೋಡು. ಇಲ್ಲಿಂದ ಸುಬ್ರಹ್ಮಣ್ಯ 12 ಕಿಲೋಮೀಟ್ರ್ ಇದೆ, ಸುಳ್ಯ 52 ಕಿಲೋಮೀಟ್ರು, ಆಮೇಲೆ ಮಡಿಕೇರಿ 102, ಮೈಸೂರು 217 ಕಿಲೋಮೀಟ್ರ್ ಇದೆ. ಇಲ್ಲಿ ಬಂದರೆ ನಿಮಗೆ ಬಸ್ಸು ವೆಹಿಕಲ್ಲು ಎಲ್ಲ ಸಿಗ್ತಾವೆ ಇಲ್ಲಿ. ನೋಡಿ, ಕುಕ್ಕೆ ಸುಬ್ರಹ್ಮಣ್ಯ ಬಸ್ ಬಂತು ಇಲ್ಲಿ, ಇದಕ್ಕೆ ಹತ್ಕೋಬೇಕು. ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ನಿಂದ ಈಗ ಸುಬ್ರಹ್ಮಣ್ಯ ಬಸ್ ನಿಲ್ದಾಣಕ್ಕೆ ಬಂದಿದ್ದೀವಿ. ಈಗ ಇದೇ ನೋಡಿ ಸುಬ್ರಹ್ಮಣ್ಯ ಬಸ್ ನಿಲ್ದಾಣ. ಇಲ್ಲಿಂದ ಈಗ ರೂಮ್ ಮಾಡೋಕೆ ಹೋಗ್ತಾ ಇದೀವಿ. ಬನ್ನಿ, ರೂಮು ಹೇಗಿದಾವೆ ಎಲ್ಲಿದಾವೆ ಅಂತೆಲ್ಲ ರೂಮ್ ನೋಡ್ಕೊಂಬರೋಣ.
ಧರ್ಮಸ್ಥಳ.
ಇದೆ ನೋಡಿ ಮೇಲ್ಗಡೆ ಲೋಕಲ್ ಬಸ್, ಮೇಲ್ಗಡೆ ಇಲ್ಲಿ ಮೇಲ್ಗಡೆ ಹೋಗ್ತವೆ ಲೋಕಲ್ ಬಸ್ಸು. ಲಾಂಗ್ ರೂಟ್ ಬಸ್ಗಳು ಇಲ್ಲಿ ಕೆಳಗಡೆ ತರುತ್ತವೆ. ಇಲ್ಲಿ ನೋಡಿ, ಇದು ಧರ್ಮಸ್ಥಳ ಸುಬ್ರಹ್ಮಣ್ಯ ಧರ್ಮಸ್ಥಳ ಬಸ್ಸು. ಇದು ಇದು ಏ ಬಾ, ಅಲ್ಲಿ ಕೇಳಿ ಬರೋಣ. ಇಲ್ಲೊಂದು ಐತಿ, ಇಲ್ಲಿ ಅದಾವ. ಇಲ್ಲೊಂದು ವಸತಿ ಗೃಹ ಇದೆ, ಆ ವಸತಿ ಗೃಹಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ರೂಮ್ ಕೇಳ್ಬೇಕಂತೇಳಿ. ಅಲ್ಲಿ ಏನಾದರೂ ಸಿಗಲಿಲ್ಲ ಅಂದ್ರೆ ಪ್ರೈವೇಟ್ ಲಾಡ್ಜ್ ಮಾಡಬೇಕು. ಆಶ್ಲೇಷ ವಸತಿ ಗೃಹ ಇದೆ ನೋಡಿ ಇಲ್ಲಿ. ಏ ಬಸ್ ಸ್ಟ್ಯಾಂಡ್ ಸಮೀಪ ಐತೆ ಬರೋ. ಇಲ್ಲಿ ಕೇಳೋಣ, ಇಲ್ಲಿ ರೂಮ್ ಅವೈಲೇಬಿಲಿಟಿ ಇದಾವೋ ಇಲ್ವೋ ಅಂತ ಹೇಳಿ. ಇಲ್ಲಿ ಅವೈಲೇಬಿಲಿಟಿ ಇದ್ರೆ ಬಸ್ ನಿಲ್ದಾಣ ಸಮೀಪ ಆಗ್ತದೆ. ಇದು ಬಸ್ ನಿಲ್ದಾಣ ಪಕ್ಕದಲ್ಲೇ ಇದೆ.
ಕುಮಾರ್
ಮತ್ತೆ ಅದಕ್ಕಾಗಿ ನೀವು ಏನಾದರೂ ಸುಬ್ರಹ್ಮಣ್ಯಕ್ಕೆ ಬಂದರೆ ಇಲ್ಲಿ ಆಶ್ಲೇಷ ವಸತಿ ಗೃಹದಲ್ಲೇ ರೂಮ್ ಮಾಡಿ.
ಗೂಗಲ್ ಐತೆ.
ಇದೇನದು ಹಿಂಗೆ ತಗೊಂಡಕ್ಕೆಲ್ಲ?
ಇದನ್ನ ನಾಮಲ್ಪ ಇದೇ ನೋಡಿ ಆಶ್ಲೇಷ ವಸತಿಗೃಹ. ಇಲ್ಲಿ ನೋಡಿ, ಆಶ್ಲೇಷ ವಸತಿಗೃಹದಲ್ಲಿ 200 ರೂಪಾಯಿ, ಎರಡು ಜನಕ್ಕೆ 200 ರೂಪಾಯಿ ಇದೆ ರೂಮು.
ಎರಡು ಜನಕ್ಕೆ
ಮತ್ತು 500 ರೂಪಾಯಿ ಡೆಪಾಸಿಟ್ ಇಟ್ಕೊಳ್ತಾರೆ. ಆಮೇಲೆ 300 ರೂಪಾಯಿ ನೀವು ರೂಮ್ ಬಿಡುವಾಗ ರೀಫಂಡ್ ಮಾಡ್ತಾರೆ ಇವರು. ಮತ್ತು ಇಲ್ಲಿ ಬಿಸಿನೀರು ಏನೋ ಬರಲ್ಲ ಇಲ್ಲಿ. ಇಲ್ಲಿ ಓನ್ಲಿ ಸ್ನಾನಕ್ಕೆಲ್ಲ ತಂಪು ನೀರೇ ಇರುತ್ತೆ. ಆಮೇಲೆ ಅವರು ನಮಗೆ ಸಜೆಷನ್ ಮಾಡಿದ್ರು, ಅಂದರೆ ಈಗ ಚಳಿ ಇದೆ ಅಲ್ಲ, ಈ ಚಳಿಯಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಮಾಡೋಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ಅಲ್ಲಿ ಇನ್ನೊಂದು ಕಡೆ ಅನಘ ಮತ್ತು ಅಕ್ಷರ ಅಲ್ಲಿ ಹೋಗಿ ಅಲ್ಲಿ ಬಿಸಿನೀರು ವ್ಯವಸ್ಥೆ ಎಲ್ಲ ಇರುತ್ತೆ ಅಂತ ಹೇಳಿದರು. ಅದಕ್ಕೆ ನಾವೀಗ ಅಕ್ಷರ ಅಥವಾ ಅನಘ ಕಡೆ ಹೋಗ್ತಾ ಇದ್ದೀವಿ. ಬನ್ನಿ, ಅವೆಲ್ಲಿದಾವಂತ ನೋಡೋಣ. ನೋಡಿ, ಇವೆಲ್ಲ ವಸತಿ ಗೃಹಗಳು. ಅಭಯ, ಅನಂತ, ಅನಘ ವಸತಿ ಗೃಹಗಳು. ಇಲ್ಲೆಲ್ಲ ಸಾಕಷ್ಟು ರೂಮ್ ಇದಾವೆ. ರೂಮ್ಗೆ ಏನು ತೊಂದರೆ ಇಲ್ಲ ಇಲ್ಲಿ. ಗೌರ್ಮೆಂಟ್ ರೂಮ್ಗಳು ಡಿಲಕ್ಸ್ ರೂಮೇ 500ನಲ್ಲಿ ಎಲ್ಲ ಸಿಗ್ತವೆ. ಅಲ್ಲಿ ದಾರಿ ಇಲ್ಲ ಪ್ರಕಾಶ್, ಈ ಕಡೆ ಇದಾವೆ. ಏ ಐತ್ಲ ದಾರಿ ಅಲ್ಲಿ. ಇದು ಅನಂತ ವಸತಿ ಗೃಹ. ಇಲ್ಲಿ ಬಹುಶಃ ಇದನ್ನು ಹೊಸದು ಕಟ್ಟಿದಾರೆ ಅಂತ ಕಾಣಿಸ್ತೈತಿ. ತುಂಬ ಚೆನ್ನಾಗೈತಿ ಇದು ಭಾಳ.
ಹಿಂಗೂ ದೇವಸ್ಥಾನಕ್ಕೆ ಹೋಗೈತಿ ದಾರಿ.
ಏ ಇಲ್ಲೇ ದೇವಸ್ಥಾನ ಮುಂದೆ ಇಲ್ಲ ಇಲ್ಲ. ಇದೆ ನೋಡಿ ಅನಂತ ವಸತಿ ಗೃಹ. ಇದು ಬಸ್ ನಿಲ್ದಾಣದ ಮುಂದ್ಗಡೆನೇ ಇದೆ ಅಕ್ಷರ ವಸತಿ ಗೃಹ. ಇದು ಇಲ್ಲೇ ಬಸ್ ನಿಲ್ದಾಣ ಇದೆ ಮತ್ತು ಅದ್ರ ಎದುರುಗಡೆನೇ ಅಕ್ಷರ ವಸತಿ ಗೃಹ ಇದೆ. ಬನ್ನಿ ಇಲ್ಲಿ ರೂಮ್ ಕೇಳೋಣ. ಅಕ್ಷರ ವಸತಿ ಗೃಹ ಸುಬ್ರಹ್ಮಣ್ಯದಲ್ಲಿ ಸರ್ಕಾರಿ ವಸತಿ ಗೃಹಗಳು ಡಿಲಕ್ಸ್ ಯಾವ ಖಾಲಿ ಇರಲಿಲ್ಲ, ಅದಕ್ಕಾಗಿ ನಾವು ಪ್ರೈವೇಟ್ ಮಾಡಿದ್ವಿ. ಇದೇ ಯಾವುದು ಶೇಷನಾಗ ಆಶ್ರಯ ಅಂತೇಳಿ. ರೂಮ್ ಹೇಗಿದೆ ತೋರಿಸ್ತೀನಿ ಬನ್ನಿ. ನಮ್ಮ ರೂಮು ಫಸ್ಟ್ ಫ್ಲೋರ್ನಲ್ಲಿದೆ. ಈ ರೀತಿ ಮೆಟ್ಲ ಹತ್ಕೊಂಡು ಫಸ್ಟ್ ಫ್ಲೋರ್ಗೆ ಹೋಗ್ಬೇಕು. ಇನ್ನೊಂದು ಇಲ್ಲಿ ಲಿಫ್ಟ್ ಇಲ್ಲ. ನಮಗೆ ಅಲಾಟ್ ಆಗಿರೋ ರೂಮು 204. ಪ್ರಕಾಶ್ ಡೋರ್ ತೆಗಿ. ಲಾಕ್ ಹಾಕ್ಲ, ಇದನ್ನ ಹಾಕೋ ಲೈಟ್. ಈ ರೀತಿ ಎಲ್ಲ ಕಬೋರ್ಡ್ ಇದೆ. ಇಲ್ಲಿ ಮೇನ್ ಸ್ವಿಚ್ ಇದೆ, ಸ್ವಿಚ್ಚು. ಇಲ್ಲಿ ಬಟ್ಟೆ ಇಡೋಕೆ ಡ್ರಾವರು, ಹ್ಯಾಂಗರು ಎಲ್ಲ ಇದಾವೆ ಇಲ್ಲಿ.
ಒಳಗೆ ಎಂಟ್ರಿ ಆದ ತಕ್ಷಣ ಇಲ್ಲಿ ಚಾರ್ಜಿಂಗ್ ಹಾಕೋಕ್ಕೆ 3 ಪೋರ್ಟ್ ಇದಾವೆ ಇಲ್ಲಿ. ಚಾರ್ಜಿಂಗು ಅಥವಾ ನೀವು ಏನಾದರೂ ಎಲೆಕ್ಟ್ರಾನಿಕ್ಸ್ ಡಿವೈಸ್ ಚಾರ್ಜ್ ಮಾಡ್ಕೊಳ್ಳೋಕ್ಕೆ. ಆಮೇಲೆ ಒಂದು ಟೇಬಲು ಇಲ್ಲಿ ಕೂಡ ಡ್ರಾವರ್ ಇದೆ ಟೇಬಲು. ಆಮೇಲೆ ಟಿವಿ ಇದೆ, ಟಿವಿ ಇಲ್ಲಿ ಕುತ್ಕೊಳ್ಳೋಕ್ಕೆ ಕುರ್ಚಿ ಎಲ್ಲ ಇದಾವೆ ಇಲ್ಲಿ ನೋಡ್ರಿ. ನಮ್ಮ ಪ್ರಕಾಶ್ ಕೂತಾನಿಗೆ ಆಲ್ರೆಡಿ ಕುರ್ಚಿ ಮ್ಯಾಗ. ಇಲ್ಲೊಂದು ಮಿರರ್ ಐತಿ. ಈ ಮಿರರ್ ಬಿಟ್ಟರೆ ಲೈಟಿಂಗ್ ನೋಡಿ, ಇಲ್ಲೆಲ್ಲ ಲೈಟಿಂಗು ಸಖತ್ತಾಗಿ ನೈಟ್ ಲ್ಯಾಂಪ್ ಎಲ್ಲ ಇದಾವೆ ಇಲ್ಲಿ. ಆಮೇಲೆ ಪ್ಯಾನು ಮನೆ ಬೆಡ್ ಪಕ್ಕನೇ ಇಲ್ಲೊಂದು drawer, charging socket, light switch ಎಲ್ಲ ಇದಾವೆ ಇಲ್ಲಿ. ಇದೇ ಬೆಡ್ಡು ರೂಮ್ ನೋಡ್ರಿ. ಇಲ್ಲಿ ಕರ್ಟನ್ ಇದೆ. ಈ ಕರ್ಟನ್ ತೆಗೆದ್ರೆ ನಮಗೆ ಹೊರಗಡೆಯಿಂದ ಬೆಳಕು ಗಾಳಿ ಬರೋಕೆ ವಿಂಡೋ ಇದೆ ಇಲ್ಲಿ ನೋಡಿ. ವ್ಯೂ ಮಾತ್ರ ಈ ವಿಂಡೋದಿಂದ ಸಖತ್ತಾಗಿದೆ ಇಲ್ಲಿ. ಸೈಡ್ ಎಲ್ಲ ಫಾರೆಸ್ಟ್ ವ್ಯೂ ಇದೆ. ಆಮೇಲೆ ಬಾತ್ರೂಮ್ ನೋಡೋಣ ಬನ್ನಿ. ಇಲ್ಲಿ ಡಸ್ಟ್ಬಿನ್ ಕೂಡ ಇಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಏನಾದರೂ ನೀವು ಇದರಲ್ಲಿ ವೇಸ್ಟ್ ಹಾಕ್ಬೋದು. ಇಲ್ಲಿ ಟ್ರೇ ಇಟ್ಟಿದ್ದಾರೆ ಒಂದು. ಮತ್ತೆ ಬಾತ್ರೂಮ್ ನೋಡಿದರೆ ಗಪ್ರಿ ಲೈಟ್ ಸ್ವಿಚ್, ಬಾತ್ರೂಮ್ ಸ್ವಿಚ್ಚು ಇಲ್ಲೇ ಬೆಡ್ ಪಕ್ಕನೇ ಇದೆ. ಬಾತ್ರೂಮು ಇದು ವಾಶ್ ಬೇಸಿನ್ ಒಂದು. ಆಮೇಲೆ ಸ್ನಾನ ಮಾಡೋಕ್ಕೆ ಒಂದು ಡಬ್ಬಿ ಕೊಟ್ಟಿದ್ದಾರೆ. ಆಮೇಲೆ ಟಾಯ್ಲೆಟು, ಇಲ್ಲಿ ಬಟ್ಟೆ ಹಾಕೊಳ್ಳೋಕ್ಕೆ ಒಂದು ಹ್ಯಾಂಗರ್ ಜೋಡಿಸಿದ್ದಾರೆ ಇಲ್ಲಿ. ಇಲ್ಲಿ ಬಿಸಿನೀರು 24x7 ಬಿಸಿನೀರು ಇರುತ್ತೆ ಇಲ್ಲಿ. ಆಮೇಲೆ ಮೇಲ್ಗಡೆ ಶವರ್ ಇದೆ, ಅದು ಪ್ರೆಷರ್ಲೇ ಶವರ್ ಬಿಡುತ್ತೆ. ಮತ್ತು ನೀವು ಕರ್ಟನ್ ಹಾಕೊಂಡು ಕೂಡ ಸ್ನಾನ ಮಾಡ್ಬೋದು. ಈ ರೀತಿ ಕರ್ಟನ್ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ. ಇದಿಷ್ಟು ರೂಮು. ನೀವು ಏನಾದರೂ ಇದು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದರೆ ಈ ರೂಮನ್ನು ಬುಕ್ ಮಾಡ್ಕೊಳ್ಳಿ. ಫೆಸಿಲಿಟಿ ಜಾಸ್ತಿ ಇದಾವೆ ಇಲ್ಲಿ. ಇಲ್ಲಿ ನೋಡಿ, ಈ ರೂಮು ಇಬ್ಬರಿಗೆ, ನಾವು 2 ಜನ ಇದ್ದೀವಿ. 2 ಜನಕ್ಕೆ ಎಷ್ಟಾಗಿದೆ ಅಂದರೆ 8966 ಅಂದರೆ 896 ರೂಪಾಯಿ ಆಗಿದೆ. ಇದು ಅವ್ರ ಕಾಂಟ್ಯಾಕ್ಟ್ ನಂಬರು. ನೀವೇನಾದರೂ ರೂಮ್ ಬುಕ್ ಮಾಡ್ಕೋಬೇಕಾದ್ರೆ ಈ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ರೂಮ್ ಹೆಸರು ಬಂದು ಶೇಷನಾಗ ಅಂಥೇಳಿ. ಇದು ಬಸ್ ಸ್ಟ್ಯಾಂಡ್ ಎದುರುಗಡೆನೇ ಇದೆ. ಇಲ್ಲಿಂದ ದೇವಸ್ಥಾನವೂ ಸಮೀಪ ಆಗುತ್ತೆ ಮತ್ತು ಬಸ್ ನಿಲ್ದಾಣವೂ ಸಮೀಪ ಆಗುತ್ತೆ. ಮುಂದೆ ಕಾರ್ ಪಾರ್ಕಿಂಗ್ ಕೂಡ ವ್ಯವಸ್ಥೆ ಇದೆ. ಮತ್ತು ನೀವೇನಾದರೂ ಫುಡ್ ತರಿಸ್ಕೊಳ್ಳೋದಿದ್ರೆ ರೂಮ್ ಸರ್ವಿಸ್ ಕೂಡ ಇದೆ ಇಲ್ಲಿ. ಇಲ್ಲೇ ಫುಡ್ ನಿಮಗೆ ಪ್ರೊವೈಡ್ ಮಾಡ್ತಾರೆ ತಂದವರು. ಇದಿಷ್ಟು ಆಗಿತ್ತು ರೂಮ್ ವಿಡಿಯೋ. ಈಗ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ರೂಮ್ನಿಂದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಕಡೆ ಹೋಗ್ತಾ ಇದೀವಿ ದರ್ಶನ ಮಾಡೋಕ್ಕೆ. ಬನ್ನಿ, ದೇವರ ದರ್ಶನ ಮಾಡ್ಕೊಂಡ್ ಬರೋಣ.
ಈಗ ಟೈಮ್ 7 ಗಂಟೆ ಆಗಿದೆ. ಇದು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಮುಂದ್ಗಡೆ ಇರುವಂತಹ ದೇವಸ್ಥಾನದ ಕಾರಿಡಾರ್ ಇದು. ನೋಡಿ, ಮಾರ್ನಿಂಗು ದೇವಸ್ಥಾನ ಹೇಗೆ ಕಾಣ್ತಾ ಇದೆ ಅಂತ ಹೇಳಿ. ಇದು ನೋಡಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಶಿಖರ. ಇದು ಮೊನ್ನೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ರಥೋತ್ಸವ ಆಯ್ತಲ್ಲ, ಆ ರಥ ಇದು. ಸ್ಕೂಲ್ ಮಕ್ಕಳನ್ನೆಲ್ಲ ಪ್ರವಾಸಕ್ಕಂತೇಳಿ ಕರ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಲಗೇಜ್ ಅನ್ನ ಉಚಿತವಾಗಿ ಇಡ್ಬೋದು, ಏನು ದುಡ್ಡು ಕೊಡಬೇಕಾಗಿಲ್ಲ. ದೇವಸ್ಥಾನದ ವತಿಯಿಂದಾನೇ ಈ ಲಗೇಜ್ ಇಡೋ ರೂಮ್ ವ್ಯವಸ್ಥೆ ಮಾಡುತ್ತಾರೆ.
ಇದರಿಂದ ಸಂಕಲ್ಪವನ್ನು ಮಾಡಿಸಿಕೊಳ್ಳಿ. ಆಶ್ಲೇಷ ಬಲಿಯವರು ಒಂದು ವರ್ಷಕ್ಕೆ ಎರಡು ಜನ ಶೃಂಗೇರಿ ಮಠ ಆಶ್ಲೇಷ ಬಲಿ ಹಾಲ್.
ನಾವೇನು ದೇವಸ್ಥಾನಕ್ಕೆ ಭೇಟಿ ನೀಡಿದ್ವಿಲ್ಲ, ಅವತ್ತ ರಾತ್ರಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಾಗ ನೀರು ಮಡಿ ಉತ್ಸವ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ರು. ಆ ಕಾರ್ಯಕ್ರಮದ ಸಲುವಾಗಿ ಬೆಳಗ್ಗಿಂದಾನೇ ದೇವಸ್ಥಾನದ ಹೊರಾಂಗಣ ಪ್ರದೇಶವನ್ನೆಲ್ಲ ನೀರು ತುಂಬಿ ಆ ಉತ್ಸವಕ್ಕೆ ರೆಡಿ ಮಾಡಿದ್ರು. ಆ ಉತ್ಸವ ಹೇಗೆ ಜರುಗ್ತಾ ಇತ್ತು ಅಂತೇಳಿ ನೀವೇ ನೋಡ್ಕೊಂಬರ್ರಿ. ಮುಂದೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ, ಧನ್ಯವಾದಗಳು.